ಈ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನ ಅಭ್ಯರ್ಥಿಗಳು ಒಂದು ಪ್ರಶ್ನೆಯನ್ನು ಹಾಕಿದರೆ ನನಗೆ ಟೆಲಿಗ್ರಾಮ್ನಲ್ಲಿ ಒಂದಷ್ಟು ಕಮೆಂಟ್ಸನ್ನು ಮಾಡಿದ್ರು, ಅಲ್ಲಿ ಒಂದಷ್ಟು ಮೆಸೇಜ್ ಕೂಡ ಮಾಡಿದರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದ್ರೆ ಹೇಳಿ ಅಂತ. ಅಂದರೆ ಅವರ ಪ್ರಶ್ನೆ ಏನಪ್ಪ ಅಂದರೆ, ಈ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ that is T E T ಆಗಲಿ ಅಥವಾ PG ಆಗಲಿ ಏನಾದರೂ compulsary ಇದೆಯಾ ಸರ್ ಅಂತ. ಅಂದರೆ ಮುಂದೆ ಏನಾದರೂ ಕಾಲ್ಫರ್ ಮಾಡಿದ್ರೆ ಹೈಸ್ಕೂಲ್ ರಿಕ್ರೂಟ್ಮೆಂಟನ್ನು so T E T eligible ಆಗಿರಬೇಕು ಅಥವಾ ಪಿ ಜಿಯನ್ನು ಕಂಪ್ಲೀಟ್ ಮಾಡಿರಬೇಕು, ಇದ್ರ ಬಗ್ಗೆ ಏನಾದರೂ ಅಧಿಕೃತವಾಗಿ ಏನಾದರೂ ಕಾಪಿ ಇದ್ದರೆ ಅದನ್ನು ಇಟ್ಕೊಂಡು ಒಂಚೂರು ವಿಡಿಯೋ ಮಾಡಿ ಅಂತ ಹೇಳಿದರು. ಏಕೆಂದರೆ ನಾನು ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗ ಈಗಾಗಲೇ ತುಂಬ ವೀಡಿಯೋಸ್ ಹಾಕ್ಬಿಟ್ಟಿದ್ದೀನಿ. So ten to fifteen videos upload ಮಾಡಿರೋದು ನಾನು, ಒಂದೆರಡಲ್ಲ. ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗೆ ಸಂಬಂಧಪಟ್ಟ ಹಾಗೆ, ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಬಿಡುಗಡೆ ಆಗಿದ್ದಂಥ ಒಂದು ಅಫಿಷಿಯಲ್ ಕಾಪಿ ಏನಿತ್ತು ನೋಟಿಫಿಕೇಶನ್ ಆದಾಗ ಆ ಕಾಪಿನ ಇಟ್ಕೊಂಡು ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು, ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತ. ಬಟ್ ತೊಂದರೆ ಇಲ್ಲ. ಸೊ ವಿಡಿಯೋ ಲಿಸ್ಟನ್ನ ಚೆಕ್ ಮಾಡಿಬಿಟ್ರೆ ನಿಮ್ಗೆ ಎಲ್ಲವೂ ಅವೈಲೇಬಲ್ ಇದೆ. ಬಟ್ ಕೆಲವರು ನೋಡ್ರಲ್ಲ, ಏನು ತೊಂದರೆ ಇಲ್ಲ, ಮತ್ತೊಂದು ಸಲ ಹೇಳ್ತೀನಿ ನಾನು. ನೋಡಿ, ಇದು ಡೇಟ್ ಅಬ್ಸರ್ವ್ ಮಾಡಬೇಡಿ, ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಹದಿನಾರರಲ್ಲಿ ಬಿಟ್ಟಂಥ ಒಂದು ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಶನ್ ಇದು. ಕರ್ನಾಟಕ ರಾಜ್ಯಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು ಇದು, ವಿಶೇಷ ರಾಜ್ಯ ಪತ್ರಿಕೆ ಅಂತ ಅಂದ್ಬಿಟ್ಟು. ಮೊದಲು H S T R call for ಮಾಡಿದಾಗ ಅವಾಗ ಇದು ನೋಡಿ ಎಷ್ಟು ವರ್ಷ ಆಗ್ಬಿಡ್ತೀಗ ಇದನ್ನು ಕಾಲ್ಫರ್ ಮಾಡಿ, ಎರಡು ಸಾವಿರದ ಹದಿನಾರು ಅಂದರೆ ಎರಡು ಸಾವಿರದ ಇಪ್ಪತ್ತು ನಾಲ್ಕು ವರ್ಷ, ಈಗ ಇಪ್ಪತ್ನಾಲ್ಕು, ನಿಯರ್ಲಿ ಒಂದು ಏಯ್ಟ್ ಇಯರ್ಸ್ ಕ್ರಾಸ್ ಆಗೋಯ್ತು ಈಗ ಎಕ್ಸಾಮ್ ಕಾಲ್ಫರ್ ಆಗಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡಿ. ಸೊ ಎರಡು ಸಾವಿರದ ಹದಿನಾರರ ಪ್ರಕಾರನೇ ಅಲ್ಲಿ ಏನು ಮತ್ತು ವೃಂದ ಮತ್ತು ನೇಮಕಾತಿ ನಿಯಮಗಳಿದೆ, ಅದೇ ಒಂದು ನಿಯಮಗಳನ್ನು ಮುಂದುವರಿಸಿಕೊಂಡು ಎಕ್ಸಾಮ್ ಮಾಡಿ ಅಂತ ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು ಇದು ಸೆಷನ್ ನಡಿಬೇಕಾದ್ರೆ. ಬಟ್ ಇಲ್ಲಿ ಸಿ ಎನ್ ಆರ್ ರೂಲ್ಸ್ ಇನ್ನೂ ಚೇಂಜ್ ಮಾಡೋದ್ರ ಬಗ್ಗೆ ಯಾವುದೇ ಡಿಸ್ಕಷನ್ ಆಗಿಲ್ಲ ಇಲ್ಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನೊಂದು ಬಹಳ ಪ್ರಮುಖವಾದ ಮಾಹಿತಿ ನಿಮ್ಗೆ ಹೇಳ್ಬಿಡ್ತೀನಿ. ಸೊ ದಯಮಾಡಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಇದುವರೆಗೂ ಕೂಡ ಯಾವುದೇ ರೀತಿಯ ಗೆಜೆಟ್ ನೋಟಿಫಿಕೇಶನ್ ಆಗಿರೋದಿಲ್ಲ. ಆಮೇಲೆ ತುಂಬಾ ಜನ ಕಮೆಂಟ್ನಲ್ಲಿ ಕೇಳ್ಬಿಡ್ತಾರೆ, ಸರ್ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಆಗಿದೆಯಾ, ಕಾಲ್ಫರ್ ಮಾಡಿದಾರಾ, ಹೆಂಗೆ ಏನು ಅಂತ. ಅದಲ್ಲ ಇದು. ಸೊ ನೀವು ಕೇಳಿದ ಪ್ರಶ್ನೆ ಏನು, ಎಚ್ ಎಸ್ ಟಿ ಆರ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟಿ ಇ ಟಿ ಆಗಲಿ ಅಥವಾ PG ಆಗಲಿ ಕಂಪಲ್ಸರಿನ ಅಲ್ವಾ? ಸೊ compulsary ಅಲ್ಲ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳಿದ್ರೆ ಒಂದ್ಸಲ ಇಟ್ಕೊಂಡು ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಈಗ ಅದೊಂದು official copy ಸಿಕ್ಕಿದೆ, ಅದನ್ನ ಇಟ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಈಗ ಈ ರೈಟ್ ಸೈಡಲ್ಲಿ ಅಬ್ಸರ್ವ್ ಮಾಡಿ, ನಾನು ಅದನ್ನು ಮಾರ್ಕ್ ಮಾಡ್ಬಿಡ್ತೀನಿ ಇಲ್ಲಿ. I am going to mark it ಇತ್ತು ನೋಡಿ, ಇಲ್ಲಿದೆ ಇಲ್ಲಿ ಫಾರ್ ಅಸಿಸ್ಟೆಂಟ್ ಮಾಸ್ಟರ್ ಅಂತ ಇಲ್ಲಿ ಅಬ್ಸರ್ವ್ ಮಾಡಿ. ಟಿ ಇ ಟಿ ಆಗಲಿ PG ಆಗಲಿ compulsary ಮಾಡಿಲ್ಲ ಅವರು, ಅವ್ರು ಹೇಳಿಲ್ಲ. ಅವ್ರು ಕೇಳಿರೋದೇನು, ಬಿ ಎ ಬಿ ಎಡ್ ಆಗಿದ್ರೆ ಓಕೆ ಅಥವಾ B A B S C ಆಗಿದ್ರೆ ಓಕೆ. ಸೈನ್ಸ್ ಅವರು B A B S C ಆಗಿರಬೇಕು, ಆರ್ಟ್ಸ್ ಅವರು ಬಿ ಎ ಬಿ ಎಡ್ ಆಗಿರಬೇಕು ಅಷ್ಟ. B S C B Ed science, B A B Ed arts ಅವ್ರಿಗೆ ಅಷ್ಟೇ, ಸಿಂಪಲ್. ನೋಡಿ ಇಲ್ಲಿ ಕೊಟ್ಟಿದ್ರೆ ಇಲ್ಲಿ for assistant master must be a holder of a bachelor's degree in arts with any two of the following ಅಂತ ಹೇಳಿದ್ದಾರೆ. So subjects as a optional namely history, economics, political science, geography and sociology ಅಂತ. ಅದ್ರ ಜೊತೆಗೆ and must be holder of degree in education ಅಂತ ಹೇಳಿದ್ದಾರೆ. ಸೊ ಬಿ ಎ ನಲ್ಲಿ ನೀವು ಬಿ ಎ ಮಾಡಿರಬೇಕು. ಸೊ ನಾವು ಕೆಳಗೆ ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟ್ಸ್ ಅಲ್ಲಿ ಯಾವ್ದಾದ್ರು ಎರಡು ಸಬ್ಜೆಕ್ಟ್ ಅನ್ನ ಬಿ ಎ ಓದಿರಬೇಕು ಅಂತ ಮೂರು ವರ್ಷಗಳು ಅಂತ. ನೋಡಿ ಇಲ್ಲಿ must be holder of a bachelor's degree in arts with any two of the following ಅಂತ. ಆರ್ಟ್ಸ್ ಅಲ್ಲಿ ಯಾವ್ದಾದ್ರು ಎರಡು ವಿಷಯಗಳನ್ನ ಮೂರು ವರ್ಷ ಓದಿರಬೇಕು ಅಂತ ಹೇಳಿದ್ದಾರೆ. ಸೊ ಅದು ಹಿಸ್ಟ್ರಿ ಆದರೂ ಓಕೆ, ಎಕನಾಮಿಕ್ಸ್ ಆದರೂ ಓಕೆ, ಪೊಲಿಟಿಕಲ್ ಸೈನ್ಸ್ ಆದರೂ ಓಕೆ, ಜಾಗ್ರಫಿ ಆದರೂ ಓಕೆ, ಸೋಷಿಯಾಲಜಿ ಆದರೂ ಓಕೆ ಅಂತ. ಆ್ಯಂಡ್ ಆರ್ಟ್ಸ್ ಅದ್ರ ಜೊತೆಗೆ ಬಿ ಎ ಜೊತೆಗೆ ಏನು ಮಾಡಿರಬೇಕು, must be holder of degree in education, B Ed ಆಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಇಲ್ಲಿ ಎಲ್ಲೂ ಕೂಡ ನೀವು ಟಿ ಇ ಟಿ ಎಲಿಜಿಬಲ್ ಆಗಿರಬೇಕು ಮತ್ತೆ PG ಕಂಪ್ಲೀಟ್ ಮಾಡಿರಬೇಕು ಅಂತ ಎಲ್ಲೂ ಹೇಳಿಲ್ಲ. ಇದು ಒಂದಾಯ್ತಾ ನಿಮಗೆ. ನೋಡಿ ಹಾಗೆ ಸ್ಕಾಲಪ್ ಮಾಡ್ತೀನಿ. ನೋಡಿ ಇಲ್ಲಿ ಎರಡನೇದ್ರಲ್ಲಿದೆ, ಇಲ್ಲಿ ಸೊ ಇಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಾಗೆ ಅಂತ ಅದನ್ನು ನಾನು ಇಲ್ಲಿ ಮಾರ್ಕ್ ಮಾಡ್ಬಿಡ್ತೀನಿ ನಾನು. ಆ್ಯಂಡ್ here we go. ಇಲ್ಲಿ ಸಿ ಎನ್ ಆರ್ ಎಲ್ ಪ್ರಕಾರ for assistant master physical science teacher, physical science ಟೀಚರ್ಗೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಶನ್. ನಾನು ಆವಾಗಲೇ ಆರ್ಟ್ಸ್ ಟೀಚರ್ ಬಗ್ಗೆ ಹೇಳಿದೆ, ಈಗ ಫಿಸಿಕಲ್ ಸೈನ್ಸ್ ಟೀಚರ್ಸ್ ಈಗ must be holder a bachelor's degree in science with any two of the following. Science ಮಾಡಿರ್ಬೇಕಾಗುತ್ತೆ ನೀವು, ಬಿ ಎ ಸೈನ್ಸ್ ಅವರು ಸೈನ್ಸಲ್ಲಿ ಬಿ ಎ ಮಾಡಿದ್ರೆ. ಸೊ ಈ ಮೂರು ವಿಷಯಗಳನ್ನ ಇಲ್ಲಿ ಏನು ಕೊಟ್ಟಿದ್ದಾರೆ ಇಲ್ಲಿ, ಸಾರಿ ಮೂರಲ್ಲ, ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನಲ್ ಸಬ್ಜೆಕ್ಟ್ಸ್ ಅಲ್ಲಿ ಯಾವ್ದಾದ್ರು ಎರಡು ವಿಷಯಗಳನ್ನ ಇಡೀ ವರ್ಷ ಓದಿರಬೇಕು ಅಂತ. ಸೊ ಬಿ ಎ ಸೈನ್ಸ್ ಅಲ್ಲಿ that is physics, chemistry, mathematics, physics, mathematics, computer science ಅಥವಾ physics, mathematics, electronics compulsory optional subject ಅಂತ ಹೇಳಿದ್ದಾರೆ. Mathematics should be a compulsory optional subject ಅಂತ ಹೇಳಿದ್ದಾರೆ ಸೈನ್ಸ್ ಅವರಿಗೆ. ಮ್ಯಾಥಮೆಟಿಕ್ಸ್ ಅನ್ನ compulsary ಓದಲೇಬೇಕು ಅಂತ, ಅದ್ರ ಜೊತೆಗೆ ಅವರು ಒಂದು ಸಬ್ಜೆಕ್ಟ್ ಅನ್ನು ಓದಿರಬೇಕು ಅಂತ ಹೇಳಿದ್ದಾರೆ. ಅಂಡ್ ಅದ್ರ ಜೊತೆಗೆ and must be a holder of degree in education, ಅದ್ರ ಜೊತೆಗೆ ಬಿ ಎಡ್ ಮಾಡಿರಬೇಕು ಅಂತ. ಇಲ್ಲಿ ಎಲ್ಲಿಯೂ ಕೂಡ ಆರ್ಟ್ಸ್ ಟೀಚರ್ಗಾಗಲಿ ಸೈನ್ಸ್ ಟೀಚರ್ ಆಗಲಿ ಟಿ ಇ ಟಿ ಕಂಪ್ಲೀಟ್ ಆಗಿರಬೇಕು ಅಥವಾ PG ಮಾಡಿರಬೇಕು ಅಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಎರಡ್ ಸಾವಿರದ ಹದಿನಾರು ನಡೆದಂಥ ಒಂದು H S T R recruitment C and R ರೂಲಲ್ಲಿ. So ಹಾಗೆಯೇ ಇನ್ನು ಮುಂದೆ ಹೋಗೋಣ ಇಲ್ಲಿ. ಇನ್ನು ಅದನ್ನ ಬಿಟ್ಟರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಬಯೋಲಾಜಿಕಲ್ ಸೈನ್ಸ್ ಅವ್ರಿಗೆ ಇದು ನೋಡಿ. ಅದಕ್ಕೆ ನಾನು ನಿಮ್ಗೆ ಎಲ್ಲೂ ಕನ್ಫ್ಯೂಸ್ ಆಗ್ಬಿಡ್ದು ಅಂತ ಈ ಕಾಪಿ ಇಟ್ಕೊಂಡು ನಿಮ್ಗೆ ಹೇಳ್ತಿರೋದು ನಾನು ಇಲ್ಲಿ. ಬಯೋಲಾಜಿಕಲ್ ಸೈನ್ಸ್ ಅವ್ರಿಗೆ for assistant master biological science must be holder a bachelor's degree in science with any two of the following subject ಅಂತ. ಸೊ ಬಯೋಲಾಜಿಕಲ್ ಸೈನ್ಸ್ ಅಲ್ಲಿ ನೀವು ಟೀಚರ್ ಆಗಬೇಕು ಅಂದ್ರೆ ಅದೇ ಸಬ್ಜೆಕ್ಟ್ಗೆ ಸೊ ನೀವು ಅದೇ ಒಂದು ಹೆಸರಲ್ಲಿ ಇರ್ತಕ್ಕಂಥ ಒಂದು ಪದವಿಯನ್ನು ಪಡ್ಕೊಂಡಿರ್ಬೇಕು ಬಯೋಲಾಜಿಕಲ್ ಸೈನ್ಸ್ ಅಲ್ಲಿ. ಅದ್ರ ಜೊತೆಗೆ ಅವರು ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟ್ಸ್ ಅಲ್ಲಿ ಯಾವ್ದಾದ್ರು ಒಂದು ಎರಡು ಸಬ್ಜೆಕ್ಟ್ ಅನ್ನ ಇಡೀ ಮೂರು ವರ್ಷ ಓದಿರಬೇಕು ಅಂತ ಬಯೋಲಾಜಿಕಲ್ ಸೈನ್ಸ್ ಟೀಚರ್ಸ್. ನೋಡಿ ಇಲ್ಲಿ ಕೆಮಿಸ್ಟ್ರಿ, ಬಾಟ್ನಿ ಮತ್ತು geology. Chemistry should be a compulsory optional subject ಅಂತ. ಕೆಮಿಸ್ಟ್ರಿಯನ್ನ compulsary ಆಗಿ ಓದಿರಬೇಕು. ಅದ್ರ ಜೊತೆಗೆ ಕೆಮಿಸ್ಟ್ರಿ, ಬಾಟ್ನಿ ಮತ್ತು ಜಾಲಜಿ ಈ ಮೂರಲ್ಲಿ ಅದರ ಒಂದನ್ನ ಏನ್ ಮಾಡಬೇಕು, ಮೂರು ವರ್ಷಗಳು ನೀವು ರೆಫರ್ ಮಾಡಿರ್ಬೇಕು ಅಂತ ಹೇಳಿದ್ದಾರೆ. ಅದನ್ನೇ ಇಲ್ಲಿ any two of the following subject name ಅಂತ ಅವ್ರು ಹೇಳಿರೋದು. ಅಂಡ್ ಅದ್ರ ಜೊತೆಗೆ ಬಯೋಲಾಜಿಕಲ್ ಸೈನ್ಸ್ ಟೀಚರು ಡಿಗ್ರಿಯ ಜೊತೆಗೆ so must be holder of a degree in education ಅಂತ ಹೇಳಿದ್ದಾರೆ. ಅಂದ್ರೆ ಬಿ ಎಡ್ ಅನ್ನ ಮಾಡಿರ್ಬೇಕು ಅಂತ ಅಷ್ಟೇ. ಮುಗಿತಾ ನಿಮಗೆ ನೋಡಿ, ಎಲ್ಲವೂ ಸೇಮ್ ಅಷ್ಟೇ, ಇನ್ನು ಇನ್ನೇನು ಬೇರೆ ಇಲ್ಲ ಅಲ್ಲಿ. ನೋಡಿ ಇಲ್ಲೊಂದು ಕೊಟ್ಟಿದ್ದಾರೆ ಅಲ್ಲಿ. So for assistant master biological science ಅಂತ ಇದೆ ಇಲ್ಲಿ. ಮತ್ತೊಂದು ಇಲ್ಲಿ ಅದು ಆಪ್ಷನ್ ಈಗ ಹೇಳಿದ್ನಲ್ಲ ಅದೇನೇ, ಅದು ರಿಪಿಟೇಷನ್ ಆಗಿದೆ ಪಿ ಡಿ ಎಫ್ ಅಷ್ಟೇ ಅದು. ಸೊ ಅದನ್ನ ಬಿಟ್ಟರೆ ಫಾರ್ ಲ್ಯಾಂಗ್ವೇಜ್ ಅಸಿಸ್ಟೆಂಟ್ ಅಂತ ಇಲ್ಲಿ ಲ್ಯಾಂಗ್ವೇಜ್ ಅಸಿಸ್ಟೆಂಟ್, ಲ್ಯಾಂಗ್ವೇಜ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಕ್ವಾಲಿಫಿಕೇಶನ್ ಇದು. ಆ, ನೋಡೋಣ ಇಲ್ಲಿ ಏನಿದೆ ಅಂತ ಇಲ್ಲಿ. ಅದನ್ನು ಬೇಕಾದ್ರೆ ನಾನು ಮಾರ್ಕ್ ಮಾಡ್ಬಿಡ್ತೀನಿ ನಾನು. ಆ್ಯಂಡ್ here we go. ನೋಡಿ ಇಲ್ಲಿದೆ ಇಲ್ಲಿ. So for language assistant must be holder a bachelor degree in arts with the concerned language as a one of the optional subject ಅಂತ. ಯೂಶಲಿ ನೀವು ಇಂಗ್ಲೀಷ್ ಟೀಚರ್ ಆಗಬೇಕು ಅಂದರೆ ಇಂಗ್ಲೀಷ್ ಮೇಜರ್ ಮಾಡಿರ್ಬೇಕಾಗತ್ತೆ. ಸೊ ಆ ಇಂಗ್ಲೀಷ್ ಮೇಜರ್ ಜೊತೆಗೆ ಎರಡು ಸಬ್ಜೆಕ್ಟನ್ನು ಓದಿರಬೇಕು ಇಡೀ ಮೂರು ವರ್ಷ ಅಂತ ಬಿ ಎ ಇಂಗ್ಲೀಷ್ನಲ್ಲಿ. ಸೊ ಕನ್ನಡ, ಇಂಗ್ಲೀಷು, ಉರ್ದು, ಹಿಂದಿ, ಮರಾಠಿ, ತೆಲುಗು, ತಮಿಳ್ ಮತ್ತು ಸ್ಯಾನ್ಸ್ಕ್ರಿಟ್ ಅಂತ ಇದೆ, ಆಯಿತಾ? ಸೊ ಲ್ಯಾಂಗ್ವೇಜ್ ರೆಫರ್ ಮಾಡಿರ್ತೀರ ನೀವು ಫಾರ್ ಲ್ಯಾಂಗ್ವೇಜ್ ಅಸಿಸ್ಟೆಂಟಲ್ಲಿ. ಇನ್ನು must be holder of a degree in education ಅಂತ ಇದೆ, ಆಯಿತಾ? ಈಗ ಕನ್ನಡದಲ್ಲಿ ಟೀಚರ್ ಆಗಬೇಕು ಅಂದರೆ ಬಿ ಎನಲ್ಲಿ ಕನ್ನಡವನ್ನು ಓದಿರ್ಬೇಕಾಗತ್ತೆ, ಆಯ್ತಾ ನಿಮಗೆ? ಸೊ ಅಷ್ಟೇ. ಈಗ ಕನ್ನಡದ ಜೊತೆಗೆ ನಿಮಗೆ ಬಿ ಎನಲ್ಲಿ ಒಂದಷ್ಟು ಸಬ್ಜೆಕ್ಟ್ ಇರುತ್ತೆ ನಿಮಗೆ, ಲಾಟ್ ಆಫ್ ಆಲ್ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಯಾವ್ದಾದ್ರು ಎರಡು ವಿಷಯಗಳನ್ನ ಇಡೀ ಮೂರು ವರ್ಷ ಓದಿರಬೇಕು ಅಂತ ಇರುತ್ತೆ ಅಲ್ಲಿ ಕ್ವಾಲಿಫಿಕೇಶನ್. ಆ್ಯಂಡ್ ಅದರ ಜೊತೆಗೆ ಒಂದು ಬಿ ಎಡ್ ಮಾಡಿರ್ಬೇಕು ಅಂತ, ಆಯ್ತಾ? ಸಿಂಪಲ್. ಈಗ ಅಷ್ಟೇ, ಮುಗೀತಾ ನಿಮಗೆ. ಈಗ ಇಲ್ಲಿ ಎಲ್ಲಿಯೂ ಕೂಡ ಎರಡು ಸಾವಿರದ ಹದಿನಾರರ ಸಿ ಎಂಡ್ ಆರ್ ರೂಲ್ಸಲ್ಲಿ ನಿಮಗೆ ಎಲ್ಲಿಯೂ ಕೂಡ ಟಿ ಇ ಟಿ ಆಗಿರಬೇಕು ಅಥವಾ PG ಆಗಿರಬೇಕು ಅನ್ನೋದ್ರ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ ಇಲ್ಲಿ.